ನಮಸ್ತೆ. ಈ ದೇಶದ ಸಮಸ್ಯೆ ಏನು ಗೊತ್ತಾ? ಈ ದೇಶಕ್ಕೆ ಪ್ರಾಬ್ಲಮ್ ಇರೋದು ಒಳ್ಳೆಯವರಿಂದ ಅಲ್ಲ, ನಾಯಿ ನರಿಗಳ ಮನಸ್ಥಿತಿ ಇರುವಂಥ ಬುದ್ಧಿವಂತರಿಂದನೇ ಪ್ರಾಬ್ಲಮ್. ನೋಡಿ, ಸೈಂಟಿಸ್ಟ್ಗಳು, IIScಯಲ್ಲಿ ಕೆಲಸ ಮಾಡ್ತಿರುವಂಥ ದೊಡ್ಡ ದೊಡ್ಡ ಪ್ರೊಫೆಸರ್ಸ್ಗಳು ಮತ್ತು ದೊಡ್ಡ ದೊಡ್ಡ ಗೌರ್ನಮೆಂಟ್ ಅಥವಾ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇರೋರು ಎಲ್ಲ ಸೇರಿಕೊಂಡು ನಾವು ಲಾಸ್ಟ್ ಇಯರಲ್ಲಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಬಣ್ಣ ಎಲ್ಲ ಬರೆದು, ಗಿಡ ಎಲ್ಲ ನಟ್ಟಿದ್ವಿ. ಇಲ್ಲಿ ನೋಡಿ, ಬುದ್ಧಿವಂತರುಗಳು ನೋಡಿ ಏನು ಮಾಡಿದ್ದಾರೆ ಅಂತ. ಇದು ಬೆಂಗಳೂರು, ಹಳ್ಳಿ ಅಲ್ಲ. ಹಳ್ಳಿ ಜನಗಳು ಅಲ್ಲ ಯಾರೂ ಇಲ್ಲಿ. ಎಲ್ಲ ಬುದ್ಧಿವಂತರು, ಎಲ್ಲ ಎಜುಕೇಟೆಡ್ಸ್ಗಳೇ. ಇದು ನೋಡಿ, ಇದೇ ನಮ್ಮ ಭಾರತ. ಅಂಬೇಡ್ಕರ್ ಸಂವಿಧಾನದಲ್ಲಿ ಬ್ರಾಹ್ಮಣ್ಯದ ಮನಸ್ಥಿತಿ ಇದ್ದಂಥ ಕೆಲವು ದೊಡ್ಡ ಪ್ರಬುದ್ಧ ಮನಸ್ಸುಗಳು ಅಂತ ಇವತ್ತೇನು ನಾವು ಹೇಳ್ಕೊಂಡು ಓಡಾಡ್ತೀವಿ, ಇವ್ರುಗಳು ನಾಯಿ ನರಿ ಇರೋ ಮನಸ್ಥಿತಿ ಅವ್ರನ್ನೆಲ್ಲನೂ ಕರ್ಕೊಂಡೋಗಿ ಮೇಲೆ ಕೂರಿಸಿದ್ದ ಪರಿಣಾಮ ಇವತ್ತೇನಾಗಿದೆ ನೋಡಿ. ಅದಕ್ಕೆ ಹೇಳೋದು ನಾವು, ಹಳ್ಳಿಗಳಲ್ಲಿ ಎಲ್ಲನೂ ಪ್ರಾಣಿಗಳ್ನ ಕೊಡ್ಕೆಲೆ ಕಟಾಕೋದು. ಕೊಡ್ಕೆಲೆ ಕಟಾಕೋ ನಾಯಿ ಪ್ರಾಣಿಗಳ್ನ ತಲೆ ಮೇಲೆ ಕೂರಿಸ್ಕೊಂಡ್ರೆ ಇದೇ ಪರಿಸ್ಥಿತಿ ಬರೋದು. ಇವತ್ತು ನಾವೇನು ಇವತ್ತು ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಅವರು ಎಲ್ಲಿರಬೇಕಿತ್ತು ಅಲ್ಲಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅವ್ರನ್ನ ಮೇಲೂ ಕರ್ಕೊಂಬಂದಿರೋ ಪರಿಣಾಮ ಇವತ್ತು ನಮಗೆ ಈ ಪರಿಸ್ಥಿತಿ.